ಅತ್ತೆನ್ ಮನಿ ಒಂದೇ ಕೋಲಿ ಇತ್ತು. ಮುಂದ ಪೈಖಾನೆ ಅದು ಎಲ್ಲಾರು ಪಾಳ ಕಚ್ಚಿ ಹೋಗ್ಬೇಕಾಗಿತ್ತು. ಅಲ್ಲಿ ಬಾ ಹೊಲಸಿತ್ತು. ಈ ಮನಿ ಬಂದು ಇಲ್ಲಿನೂ ನೋಡಿರ್ಬೇಕು ನೀವು, ಮ್ಯಾಗ ಮಳೆ ಬರ್ನ ಎಲ್ಲಾ ನೀರ್ ಸೋರಿ ಹೊಲಸು ಭಾಳ ಆಕಿತ್ತು, ಭಾಳ ಭಾಳ ಚಲ್ತಿದ್ವು. ಅದು ನಮ್ ಸ್ವಂತ ಪ್ರಾಡಕ್ಟ್ ಅಲ್ಲ ಸರ್, ನಮ್ ಸ್ವಂತ ನಮ್ ಕಂಪನಿ ಅಲ್ಲ.
ಬಡದು ಹಿಂದ ಮುಂದ ಬಡಸದ್ದು ಮಾಡ್ತೀಯನು?
ಇಲ್ಲಿ ನೋಡ್ರಿ ಸರು, ಈಗ ಶ್ರೀನ
ಮತ್ ಹೊಡಿತಾಳ.
ಅಂಜಿಕೆ ಅದಪ್ಪ ಐತಿ ಅಂದ್ರೂ ಮಾಡೋದು ಬಿಡಲ್ಲ ಕೆಲ್ಸನ.
ಇಲ್ಲಿ ಇಟ್ಕೊಂಡೆಲ್ಲ ಜಾಗ ಆಯ್ತು ನೋಡಿ, ಸಾಕು. ಊರಿಗೆ ಹೋಗಿ ನೀನೇ ಕುಂದ್ರಕಂತಿ. ಒಂದ್ ಜರ ಬಿಡು, ಜಾಗ ಬಿಡು ಒಂದ್ ಜರ.
ಅವ್ರಿಗೆ ಬೆದರ್ಸ್ರಿ. ಓ ಏನ್ರಿ, ಅವ್ನಿಗೆ ಬೆದರ್ಸ್ರಿ ನೋಡ, ನಿಮ್ಗಾರ ಅನ್ಸ್ತಾನ.
ಏ ಕೈ ಮಾಡ್ತಾಳ.
ಬೇಡ ಮಟ್ಟ ಅದು ಮಾಡ್ತಾರೆ ಮತ್ತೆ ಗಪ್ ಕುಂಡಿರ್ತೀನಿ ನಾವು.
ಅವ ಮತ್ತೆ ಚಾಲು ಮಾಡ್ತಾನಂತ.
ಹ್ಞೂ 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 ಹ್ಞೂ
ಚಡ್ಡಿ ಬಿಸೈತಿಂದ್ರಿ ಅಪ್ಪ ರಾಜ.
ಒಂದ್ ಜರ ಸರಿ ಒಪ್ಪಿಲು.
ಹ್ಞೂ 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 ಹ್ಞೂ.
ಓಪನ್ ಕುಂದ್ರಕ.
ಒಟ್ಟ ಅವ್ನ್ ಕುಂಡೆ ಚಡ್ಡಿನ ನಿಂದ್ರಂಗಿಲ್ಲ ಅನ್ನತ್ ಸರು, ಕುಲ್ಲ ಅಡ್ಡಾಡನಂತಾಳ.
ಯಾಕ ನೋಡಲ್ಲ ಯಾಕ?
ಅಣ್ಣಗೆ ಹೆಂಗ್ ನೋಡ್ತಾನ ಅಲ್ಲುಡ್ಗ, ಲುಕ್ಕ ಲುಕ್ಕಲ್ಲೇ ಪಟಾಸ್ತಾನ ನಾಳೆ ಹುಡುಗಿಯರ್.
ಯಾಕ ಓಂಕಾರನ ಮೊದ್ಲ ಹುಟ್ಟಿದ.
ನೀವ ಊರಿಗೆ ಹೊರಟಿದಾರ ನೋಡ್ರಿ ಫ್ರೆಂಡ್ಸ್. ಆ ಕಡೆಗೆ ಹೊಸ ಮನೆ ಕಡೆ ಹೋಗಿ ಮತ್ತೆ ಊರ ಕಡೆ ಹೋಗ್ತಾರ್ರಿ. ಎಲ್ಲ ನಾಷ್ಟ ಗಿಷ್ಟ ಎಲ್ಲ ಆಗೈತಿ.
ನಿನ್ ಬ್ಯಾಗಿಗೆ ಎರಡು ಕಸಿ ಕೂಡ್ಸಿ.
ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಂಡು ಈಗ ಮನೆ ತನ ರಿಕ್ಷಾ ತೊಗೊಂಡ್ ಬಂದೀವಿ ನೋಡ್ರಿ ಸದ್ಯಕ್ಕೆ. ನಾವ್ ಇವಾಗ ಇಲ್ಲಿ ನೋಡ್ರಿ ಸ್ಪೈಸಸ್ ತಿನ್ನಕ್ ಬಂದೀವಿ ಫ್ರೆಂಡ್ಸ. ಓ ಪಾಣಿ ಪೈಜೆ ತಮ್ದೈತೆ. ಓ ಮಾವಶಿ ಪಾಣಿ ದ್ಯಾ
ಹಿಂಗ
ನಕೋ ತೇ ಸಾದಸ್ ದ್ಯಾ.
ಯಾಕ ಈ ನಿಂತ ಹಿಂಗ್ ಹಗರ್ದು ಫೋಟೋ.
ಹಾ
ಏ ಹಂಗ ಬರುದಿಲ್ಲ ನಿನಗ. ಸರಿ, ನಾ ಬಾಯಾಗ ಹಾಕ್ತೀನಿ ಸುಮ್ಮನೆ. ಬಿಲ್ಲು ಕೈಲೆ ಚಮಚಲೆ.
<laughs>
ಬಂದ್ಬಿಟ್ಟು ಅಮ್ಮ ಬರ್ತಾಳ, ಒಯ್ತಾಳ ಇದನ್ನ. ಅಮ್ಮ ಬರ್ತಾಳ ಆಕಿ.
ಸರಂದು ಕ್ಯಾಮ್ರಾ ಚಾಲೂ ಐತಿ ನೋಡ್ರಿ ಅಲ್ಲಿ. ಸರ್ ನಿನ್ ಕ್ಯಾಮ್ರಾ ನನ್ನ ಕ್ಯಾಮ್ರಾ ನಿಂದೇ ಕ್ಯಾಮ್ರಾ ಇದು ಅನ್ಸುತ್ತಲ್ಲ?
ಏನ್ ಹಾಕಿದೆ ಕ್ಲಿಯರ್ ಅದ.
ಹ್ಮ್ ಹೌದು.
ನಿಂದ್ರಾಗ ನಂದು ಅಕ್ಕ ಆಚೆ ಕಡೆ ನಿಂತ್ ನಂದೊಂದ್ ಇಡ್ ತಗೋ.
ಹಾ ಹಾ
ನಿಂತರ ನಿಂದ್ರಲ್ಲ ಹಾಕ್ತೀನಿ ಬಾಯಾಗ.
<laughs>
ಅಂಡವಣ ಮಾಡಿದ್ರ.
ಹೋಸರು ಬರವಲ್ರಿ ಅವ. ಯೋ ನಿಂದ್ರಪ್ಪ ಕೊಡ್ತಾರ. ನಾವೀಗ ನೋಡ್ರಿ ಫ್ರೆಂಡ್ಸ ಸಿದ್ದೇಶ್ವರ ಗುಡಿಗೆ ಬಂದೀವಿ ನೋಡ್ರಿ. ಶ್ರಾವಣ ಇರೋದ್ರಿಂದ ದೇವ್ರ ದರ್ಶನ ಮಾಡಿ ಹೋದ್ರಾಯ್ತು ಅಂತೇಳಿ ಮತ್ತೆ ಬಂದೇವಿ ನೋಡ್ರಿ ಫ್ರೆಂಡ್ಸ. ಎಲ್ಲೆಲ್ಲಿರೋ ಬರ್ತಾರ ಸಿದ್ದರಾಮ ಗುಡಿಗೆ, ನಾವು ಇಲ್ಲೇ ಇದ್ದನು ಯಾಕೆ ಬರಬಾರ್ದು, ಹಾಗಾಗಿ ಬಂದೀವಿ ನೋಡ್ರಿ ನಾವು ಸದ್ಯಕ್ಕೆ. ನಡಿ ನಾವು ದರ್ಶನ ಮಾಡ್ತೀವಿ, ನಿಮಗೂ ದರ್ಶನ ಮಾಡಿಸ್ತೀನಿ. ಹೋಗಿ ಬರೋಣ ಬರ್ರಿ. ಹತ್ತು ರೂಪಾಯಿ ಸೇಲ್ಗಳು ಅದ ನೋಡ್ರಿ ಇಲ್ಲೆಲ್ಲ. ಈಗ ಶ್ರಾವಣ ಮಾಸದಾಗ ಇಲ್ಲಿ ಅಂಗಡಿಗಳು ಹಾಕಿರ್ತಾರೆ ನೋಡ್ರಿ. ಯಾರಾರ ಬಂದವರಾಗಿದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಹೋಗಿ ಮೊದಲ ದರ್ಶನ ಮಾಡಿ ಒಳ್ಳೆ ಬರಾಗಿ ನೋಡ್ತೀವ್ರಿ ಎಲ್ಲ. ಹಾಂ
ಹ್ಮ್ ನಡ್ರಿ.
ಕಸ ತುಂಬುವೆಲ್ಲ ಸೈತಕ್ಕ ಗಂಗಾವತರ್ದ ಹೇಳಿದ್ನಲ್ಲ ನಾನು, ಅಲ್ಲೈತ್
ಎಲ್ಲ ಹತ್ತು ರೂಪಾಯಿ.
ಹ್ಞೂ ಏನು ದೊಡ್ಡದಾ?
ನೋಡ್ಕ ಇಲ್ಲೇ ಅದು ಸಿಂಕ್ನ್ಯಾಗ ಇಡಾಕ.
ಹಾಂ ತಗೊಳಮ್ಮ.
ಅದ್ರ ಸುರಿ ಬಿಟ್ರಾಯ್ತು, ಹೊಲಸೆಲ್ಲ ಕಡ್ಯಾಕ್ ಬರ್ತೈತಿ.
ಹಾಂ ಹಸ್ರಂದಿಲ್ಲ?
ಹಾ, ಅದು ನೀಲಿ.
ಹಾಂ ಅದೇ ಅದೇ ಬರಾಗ ನೋಡಂಬರ್ರಿ. ಇನ್ನೇ ಈಗ ಪೂಜೆ ಮಾಡತ್ತಿದ್ರು ನೋಡ್ರಿ. ಓಂ ನಮಃ ಶಿವಾಯ ಹೇಳ್ಕೊತವ್ರು ನಮ್ಮ ಇದನ್ನ ನೋಡ್ರಿ ಮಲ್ಲು. ಯಾರೆಲ್ಲ ಕೂನ ಹಿಡಿದ್ರಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಸಿದ್ದೇಶ್ವರ ಗುಡಿ ಪೂಜಾರಿ ಮಂದ್ರಿ ನಾವು. ನಾವು ಇವಾಗ ನೋಡ್ರಿ ಒಳಗಡೆ ಬಂದ್ವಿ ಫ್ರೆಂಡ್ಸ. ನಮ್ಮ ಅಂತಂದೊಳಗೆ ಸೊಲ್ಲಾಪುರ ಶ್ರೀ ಸಿದ್ದರಾಮೇಶ್ವರ ಅವರ ಒಂದು ಸೇವೆಯನ್ನು ನಾವು ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ. ಪೂಜಾರಿ ಮಂದಿನೂ ನಮ್ಮ ಪೂಜಾರಿ ಮಂದಿ ನಾವು. ಹಂಗಂತೇಳಿ ನಾವೇನು ಮತ್ತು ಐನೇರು ಕುರುಬ್ರು ಅಂತಲ್ರಿ, ನಾವು ಪಕ್ಕ ಹಿಂದೂ ಲಿಂಗಾಯತರ ಮಂದಿ. ಸೊ ಸಿದ್ದೇಶ್ವರ ದರ್ಶನ ಮಾಡೋಣ ಅಂತ ಬರ್ರಿ. ದೇವರ ದರ್ಶನ ಮಾಡಕತ್ತಿದ್ದೆ ನೋಡ್ರಿ. ಮೊಮ್ಮಗ ನಮಸ್ಕಾರ ಮಾಡಿಸಿ ನಾನು ಕೂಡ ಇವಾಗ ನಮಸ್ಕಾರ ಮಾಡತ್ತಿದ್ದೀನಿ ನೋಡ್ರಿ. ಸೊ ಫ್ರೆಂಡ್ಸ, ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ ಶೇರ ಮಾಡೋದನ್ನು ಮರಿಬೇಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ನಮಸ್ಕಾರ ಮಾಡಿಕೊಂಡು ಹೊರಗೆ ಬಂದ್ವಿ. ಹಾಗೆ ರತ್ನನೂ ಕೂಡ ಸ್ವಲ್ಪ ಫೋಟೋ ತೊಗೊಂಡಮ್ಮಂತಂದ್ಲು, ಫೋಟೋನು ಕೂಡ ತೊಗೊಂಡಿದ್ದೀವಿ ನೋಡ್ರಿ. ಸೊ ವಿಡಿಯೋ ಸ್ವಲ್ಪ ತಂಗಿ ಅಂತೂ ಆಲ್ರೆಡಿ ಚಾನಲ್ದೊಳಗೆ ಹಾಕಿದ್ದಾಳೆ, ನೀವು ನೋಡಿರ್ತೀರಿ ಅಂತ ಕೇಸ್ ಅಂತ ಅನ್ಕೋತೀನಿ ರೀ. ಸೊ ಒಂದು ಸ್ವಲ್ಪ ನಿಂತು ಗ್ರೂಪ್ ಫೋಟೋನು ಕೂಡ ತಕ್ಕೊಂಡ್ವಿ. ನಾವು ಇಲ್ಲೇ ಇದ್ದು ಒಮ್ಮೆ ಹೋಗೋಕ್ಕಾಗಲ್ಲ ರೀ. ಈಗ ಅವ್ರು ಬಂದ ಮ್ಯಾಗೇ ನಾನು ಕೂಡ ಗುಡಿಗೆ ಅವ್ರ ಜೊತೆಗೆ ಬಂದಿದ್ದೆ ನೋಡ್ರಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ ಎಲ್ಲರಿಗೂ. ಬೆಳಗ್ಗೆ ಇವತ್ತು ಮಳೆ ಚಾಲು ಆಗೈತೆ ನೋಡ್ರಿ. ಇಷ್ಟು ದಿನ ಒರಪಾಗೈತಿ, ಅದ ದೊಡ್ಡ ನಸೀಬ. ನಿಜವಾಗ್ಲೂ ರಾಯರ ಹತ್ರ ಎಷ್ಟು ಪ್ರಾರ್ಥನೆ ಇಟ್ಟಿದ್ದೆ ನಾನು, ಬೇಡಿಕೆ ಇಟ್ಟಿದ್ದೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಎಲ್ಲ ಮನೆ ಓಪ್ಲಿಂಗ್ ಆಗಿ ಎಲ್ಲ ಆರಾಮ್ಸೆ ಆಗೋವರೆಗೂ ಮಳೆ ಬರಬಾರ್ದು ರಾಯರೇ ಅಂತೇಳಿ ಅದ್ರ ತಕ್ಕಂಗೆ ನನಗೆ ಅವ್ರು ವರನೇ ಕೊಟ್ಟಾರಂತ ಹೇಳ್ಬೋದು ನೋಡ್ರಿ. ಸೊ ಎಲ್ಲ ಮನೆ ಓಪ್ಲಿಂಗ್ ಆಗಿ ಎರಡು ಮೂರು ದಿನ ನಿವಾಂತ ಆಯ್ತು ನೋಡ್ರಿ. ಬಟ್ ಇವತ್ತು ಬೆಳಗ್ಗೆ ಮಳೆ ಬತ್ತು ನೋಡ್ರಿ ಫ್ರೆಂಡ್ಸ. ಅದೊಂಥರ ಏನೋ ನಮ್ಗೆ ನಂಬಿಕೆ ನೋಡ್ರಿ. ಹಂಗಂತೇಳಿ ನಾವು ಹೇಳೋದಕ್ಕೆ ಹಿಂಗತೆ ಆಯ್ತಂತನೂ ಕೂಡ ಅಲ್ಲ ಅನ್ಕೋಬೇಡ್ರಿ. ನಂಬಿಕೆ ಏನೇ ಎಲ್ಲದಕ್ಕೂ ಕಾರಣ. ಇವಾಗ ಮಳೆ ಅಂತೂ ಮಸ್ತ್ ಬರತೈತೆ ನೋಡ್ರಿ. बाई एक लिटरचे दिले तर चालते. पोरीला पाठवू का? ए मग अजून एक अर्धा लिटर घेऊन ये. एक मोठा देतो का भैया? ಅರ್ಧ ಲೀಟ್ರು ಹಾಲು ಬಂದವ್ರಿ. ಇನ್ನೊಂದು ಎಲ್ಲರೂ ಅದಾರಲ್ಲ ಈಗ, ಅದಕ್ಕೆ ಇನ್ನೊಂದು ಅರ್ಧ ಲೀಟ್ರ್ ಕೊಡ ಅಂದೆ. ಅವು ಒಂದು ಅರ್ಧ ಅರ್ಧ ಕೊಡಲ್ರಿ, ಒಂದು ದೊಡ್ಡ ಪ್ಯಾಕೆಟೇ ಕೊಡ್ತಾರೆ ಒಂದು ಲೀಟ್ರದ್ದು. ಸೊ ಹಾಗಾಗಿ ಅಯ್ಯವ್ವ ಹುಡುಗರು ರುಚಿ ಇದ್ದಿದ್ದು ಹಾಸಿಗೆ ಹೊರಗೆ ಹಾಕಿವಿ ನೋಡ್ರಿ ಫ್ರೆಂಡ್ಸ. ಬಟ್ ಸ್ವಲ್ಪ ಆಮೇಲೆ ತಿಳಿ ಮಾಡ ತಿಳಿ ಆಯ್ತಂದ್ರೆ ಸ್ವಲ್ಪ ಹೊರಪಾದ್ರೆ ಸಾಕನ್ನಂಗೆ ಆಗೈತೆ ರೀ. ಇಷ್ಟು ದಿನ ಕಾದಿದ್ದ ದೊಡ್ಡದು ಫ್ರೆಂಡ್ಸ. ಯಜಮಾನ್ರದು ಮುಕ್ಕೊಂಡಾರ. ಪಿಲ್ಲೋ ಈ ಪಿಲ್ಯಾಗ ಮೊಬೈಲ್ ಇದ್ರೆ ಸಾಕ್ರಿ. ಚೋಟ್ಯಾಗ ಚೋಟಿನ ಮುಕ್ಕೊಂಡ ನೋಡ್ರಿ. ರತ್ನ ಒಮ್ಮಗ ಮುಕ್ಕೋಸಕತ್ತಿದ್ಲು. ರತ್ನ ಮೈ ತಕೊಂಡಾಳ್ರಿ ಫ್ರೆಂಡ್ಸ.
ಹಾಯ್.
ಮಾತಾಡಿ ಏನಾರ ಒಂದು ಸ್ವಲ್ಪ. ಹೆಂಗೆ ಅನ್ಸಿತ್ತವ ಅಕ್ಕನ ಮನೆ ಒಪ್ಲಿಂಗ್ ಬಂದು? ಹ್ಞೂ ಅಕ್ಕನ ಮನೆ ಒಪ್ಲಿಂಗ್ ಬಂದು ಹೆಂಗೆ ಅನ್ಸಿತ್ತು?
ಚಲೋ ಆಯ್ತು. ಈ ದಿನ ಹಳಿ ಮನಿ ಇದ್ದಾಗೂ ಭಾಳ ಹೈರಾಣ ಪಡ್ತಿದ್ವಿ.
ಹಾಂ
ಅತ್ತೆನ್ ಮನ್ಯಾಗ ಪೈಖಾನಿ ಪೈಖಾನಿ ನಾವು ಈಕಿನ ಮದ್ವೆ ಆದಾಗ ಹೊಸ್ದಾಗಿಂದಾಗ ನೋಡೇವ್ರಿ. ಅತ್ತೆನ್ ಮನಿ ಒಂದೇ ಕೋಲಿ ಇತ್ತು. ಮುಂದ ಪೈಖಾನಿ ಅದು ಎಲ್ಲಾರು ಪಾಳ ಕಚ್ಚಿ ಹೋಗ್ಬೇಕಾಗಿತ್ತು ಅಲ್ಲಿ. ಬಾ ಹೊಲಸಿತ್ತು. ಈ ಮನಿ ಬಂದು ಇಲ್ಲಿನೂ ನೋಡಿರ್ಬೇಕು ನೀವು, ಮ್ಯಾಗ ಮಳೆ ಬರ್ನ ಎಲ್ಲಾ ನೀರ್ ಸೋರಿ ಹೊಲಸು ಭಾಳ ಆಕಿತ್ತು, ಬಳದ್ ಬಳದ್ ಚೆಲ್ತಿದ್ವು. ಈಗ ನಿವಾಂತ ಆಗೈತಿ, ಮನಿ ಚಂದ ಆಗ್ಯದ, ಆರಾಮ್ಸೆ ಇರ್ತಾಳ.
ಹಾಂ
ಅದು ಏನ ಅಂತಾರಲ್ಲ, ತಿಪ್ಪೆ ಉಪ್ರಿ ಹಾಕದಂತ ಹೇಳಿ ಅಂತದು ಹೊಲಸನ್ ವಾಡೆ ಈಗ ಅಪಾರ್ಟ್ಮೆಂಟ್ ಆಗೈತಿ. ಚಲೋ ಐತಿ.
ಒಮ್ಮು ಮಕ್ಕೊಂಡನ್ರಿ ಸದ್ಯಕ್ಕೆ. ಮಳೆ ಹತ್ರಿ ಸಣ್ಣ ದಮ್ಮ ಆಗಕತ್ತೈತಿ ರೀ ಫ್ರೆಂಡ್ಸ. ಚಾ ಬೇಕಾಗೈತಿ ನಮಗೆ ಮೊದಲ. ಈಗ ಹಾಲು ಬಂದವ್ರಿ, ಮಳೆ ಸಂಬಂಧ ಲೇಟಾಗಿ ಕೊಟ್ಟಾರ ಇವತ್ತು. ಡಿಕಾಸಿ ಕುದಿಸಿದ್ನೆ. ಒಳಗೆ ಯಾರಾದ್ರ ರತ್ನ ಹಾಕದಾನ?
ಹ್ಮ್.
ಹಾಲು ಹಾಕ್ತೇನವ ಬರಲಿ.
ಇದು ಯಾವಾಗ ನೋಡಿದ್ರು ಬರೇ ಇದೆ ನೋಡಿ.
ಎದ್ರದು?
ಇಂಥದ್ದೆಲ್ಲ ರೀ ಚಡ್ಡಿನೇ ಹಾಕೊಳ್ಳಲ್ಲ ವಿಡಿಯೋ ಮಾಡ್ಬೇಕಾದ್ರೆ.
ಹ್ಞೂನವ ಯವ್ವ.
ಹ್ಞೂ ಹ್ಞೂ ತಿಕ್ಕಳು ಹೋಗೈತ್ರಿ, ಹಚ್ಕೋಬೇಕು ನಾನು. ಫ್ರೆಶ್ ಆಗೇನಿ, ಡಿಕಾಕ್ಷಿ ಆಗೈತಿ ಸದ್ಯಕ್ಕೆ.
ಏ ಕಿಚ್ಬೇಡ ಸರಿ.
ಹಾಲು ಹಾಕ್ತೀನಿ ರೀ, ಹಾಲು ಬಂದವ ಮಸ್ತಾಗಿ ಚಹಾ ಕುಡಿದ್ರೆ ಸ್ವಲ್ಪ ಎಲ್ಲರಿಗೆ ಎನರ್ಜಿ ಬಂದಂಗೆ ಆಗತ್ತೆ ಸದ್ಯಕ್ಕೆ.
ಹ್ಮ್ ಅಂತ ಹಾಕೊಂಡ್ ಮತ್ತೆ ಅದೇನು ತಿಂತೀವ?
ಇವು ಕಲ್ಲದಂಗೆ ಆಗ್ಯಾವ ಇವತ್ತು ಇವತ್ತು ಕುಲ್ಪಿ ಸರು.
ಇವು ತೆಗಿಬೇಡ.
ಸರಿ ಅಲ್ಲ, ಈ ಶ್ರೀ ಸಂಬಂಧ ಏನು ಮಾಡ್ಬೇಕನ್ನಂಗೆ ಆಗ್ಬಿಟ್ಟೈತ್ರಿ ಸದ್ಯಕ್ಕೆ. ಗಜ್ಜ ಲೇ ಮಗನ, ಈ ಎಲ್ಲಿಟ್ಟೆ ಎಸ್ನೇಯ ಆ ಕಡೆ ತೆಗ್ದ ನಂಕಿ. ಹ್ಞೂ ನಾ ಹೊರಗೆ ಐತನ ಚೆನ್ನಾಗಿ ಅಂತೀನಿ.
ಸಿರಿ ಸಿರಿ,
ಸರು ಸದ್ಯಕ್ಕೆ ಹುಡುಗರಿಗೆ ಗಂಜಿ ಮಾಡ್ಕೊಳತ್ತಾಳ್ರಿ.
ನಾನು ನನ್ನ ಕಣ್ಣು ಕಣ್ಣು
ಏನು
ಕಣ್ಣ
ಚಸ್ಮಾ ಬಂದವ್ರಿ ಹುಡುಗಿಗೆ.
ನನ್ನ ವಿಡದಾಗ ಹೇಳಿ, ಈ ವಿಡದಾಗ ಕಣ್ಣು ನೋಡ್ರಿ ನಾನು.
ನಡ್ಬಾರ್ಕ ಒಂದ್ ಸ್ವಲ್ಪ ದಿನ ನನಗಂತೂ ಕಣ್ ಬರೇ ಮಂಜ್ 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 ಕಾಣತ್ತಿದ್ವು.
ಈಗ ಹಂಗೆ ಆಗ್ಯದ ನಾನು.
ಡಾ ಅದು ಇದಕ್ಕಾಗತ್ತಲ್ಲ ನಿದ್ದೆ ಪ್ರಾಬ್ಲಮ್ಮು ಏನೋ ಗೊತ್ತಿಲ್ಲ ಒಟ್ಟ.
ಕುದಿಲ್ಲ ಒಟ್ಟ, ಇದು ದಿನ ಬಂದ್ ಮಾಡ್ಬಿಡೋದು. ಹ್ಞೂ
ತಾನೇ ಕಮ್ಮದು, ದವಾಖಾನಿಗೆ ಹೋಗ್ಲಾರ್ದ ಕಮ್ಮದು. ಚಸ್ಮಾ ಬಂದವನು ಹೋಗ್ಬೇಕು ಹೋಗ್ಬೇಕನ್ನಾಗ ಮಾಡಿ ಅಲ್ಲೊಂದೈತ್ಲ ಗಂಜಿ.
ಅದು ಸರಿ, ಇದು ಅದು ದಮ್ ಇಕ್ಕೇನಿ, ಸಣ್ಣ ಇಕ್ಕೇನಿ ಕುದಿಲ್ಲ.
ಇನ್ನೊಂದ್ ಎರಡು
ನನ್ನ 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 ಶ್ರೀ ಹಾಡ ಹಾಡತ್ತನ್ರಿ ನನ್ನ ನನ್ನ ಅಂತ. ಇವತ್ತ ನಮ್ಮ ಅಕ್ಕ ನಮ್ಮವ್ವ ಬಗ್ಸಿದಂತ ಚಾ ಮಾಡತ್ತೀನಿ. ದಿನ ಚಂದಾಗ ಗಟ್ಟಿಯಾಗ ಎಂತ ಶಿಸ್ತು ಚಾ ಮಾಡ್ಕೊಡ್ತಿದ್ದೆ. ಹಂಬ್ರಲ್ಲ ಅಂತವ್ರಿಗೆ ಒಂದಿಷ್ಟು ಹಣಮಟ ನೀರಿಟ್ಟು ಹಂಡಮಟ ವಾಟ್ಯಾಗ ತುಂಬಿ ಕೊಟ್ರೆ ಕುಡ್ದಂಗ ಆಗತ್ತವ್ರಿಗೆ ಇವತ್ತು. ಹಂಗಾಗಿ ಭಾಳ ಕಷ್ಟ ಮಾಡೀನಿ ಇವತ್ತು.
ಏ ತೆಗಿತಾವಲ್ಲ ಅವು.
ನೀರಿನ ಡಿಕಾಸಿ ಮಾಡಿ. ಯವ್ವೋ ತಾಯಿ,
ಸುಜಾತ
ಬಾರ ಅಕ್ಕ, ಬಾ ಇಲ್ಲಿ, ಬಾ ಅಕ್ಕ.
ಇಲ್ಲ.
ಇವ ಬಾ ಮಾಡಕತ್ತೇನ್, ಬಾ ಇಲ್ಲಿ. ಶ್ರೀ ಬಂದ್ಲಿಂದ್ರ, ದೊಡ್ಡ ಮಮ್ಮಿ ಬಂದ್ಲಿಂದ್ರ ಗಜ್ಜ ಹಾಕ್ತಾ ಇದ್ದೀನಿ ನಿನಗ.
ಫ್ರೆಂಡ್ಸ ನೋಡ್ರಿ, ಯಜಮಾನ್ರು ಎಲ್ಲಾರು ಹೆಂಗದಿರಿ?
ಬಾ ಬಾ ಬಾ, ಇಲ್ಲೇ ಅದನ್ ಬಾ ಶ್ರೀ. ಏಯ್
ನಾವಂತೂ ಆರಾಮದೀವಿ, ನೀವು ಆರಾಮದಿರಿ ಅಂತ ಒಂದು ಸ್ವಲ್ಪ ನಾನು ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ.
ಮಾತಾ ಕೇಳಲ್ರಿ ಹುಡುಗರಿಗಿನು.
ಇಷ್ಟು ದಿನ ಮಳೆ ಅಡ್ಡ ಇತ್ತಂದ್ರು ಮಳೆ ಬಂದಿದ್ದಿಲ್ಲ. ನಾಲ್ಕೈದು ದಿನ ಮಳೆ ಇನ್ನೊಂದು ಎರಡು ತಾಸು ಎಲ್ಲಾರು ಜಳಕ ಒಂದು ಸ್ವಲ್ಪ ಹುಡುಗರು ಅದು ಹಿಂದೆ ಹಾಕತ್ತಾನ ಸ್ವಲ್ಪ ಕೊಟ್ಟಿದ್ರ ಎಲ್ಲ ಮಸ್ತ್ ಮುಂಜಾನೆನೇ ಸ್ಟಾರ್ಟ್ ಆಗೈತಿ ಜಳಕ.
ನೀವು ಹಾಲು ಕಸಕ್ಕೆ ಹೊರಗೆ ಇನ್ನೊಂದು ಬಗುನೈತನ ನೋಡ್ಕೊಂಡ್ ಬರ್ತೀನಿ ರೀ ಫ್ರೆಂಡ್ಸ.
ಏ ನೀವು ಬಾ ಹೊಲ ಕರ್ಕೊಂಬ ಅಂದೆ,
ಏನ್ ಮಾಡ್ಲಿ ಅವಂಗ ಮತ್ತ?
ಅಂಜಸ್ಕೊಂಬ. ಒಮ್ಮೆ ಕೊಟ್ರ ಕೊಟ್ರ ಅಂತಿದ್ವಿ, ಒಮ್ಮೆ ಕೊಟ್ಟ ಕರ್ಕೊಂಡ್ ಬಂದ್ಬಿಡು.
ಅದು ನಮ್ ಸ್ವಂತ ಪ್ರಾಡಕ್ಟ್ ಅಲ್ಲ ಸರು, ನಮ್ ಸ್ವಂತ ಪ್ರಾಡಕ್ಟ್, ನಮ್ ಕಂಪನಿ ಅಲ್ಲ.
ಅಲ್ಲ, ಬಡದು ಹಿಂದ ಮುಂದ ಬಡ ಸುದ್ದಿ ಮಾಡ್ತೀಯೇನು?
ಇಲ್ಲಿ ನೋಡ್ರಿ ಸರು, ಈಗ ಶ್ರೀನ ಕರ್ಕೊಂಬ ಒಂದ್ ಎರಡೆಟ್ ಹೊಡಿ ಹೊಡೆದು ಕರ್ಕೊಂಬ ಅಂತ ಸಣ್ಣಗತ್ತಾಳ.
ಏ ಅಕ್ಕ ಶ್ವೇತಕ್ಕ, ನಿಮ್ಮ ಮನೆ ಸುದ್ದಿ ಹೇಳಕತ್ತೀನಿ ನಾ ಕರೇನಾ? ಗಾ ಹೋಗ್ಬಿಟ್ಟೆ ಹೇಳಕತ್ರ
ನನ್ ಕೈ ನಾ ಎಷ್ಟು ಹತ್ತಿಟ್ಕೊಂಡಿನ ಅಂತ ನನಗೆ ಗೊತ್ತು.
ಇಲ್ಲ ಇದು ಮಾಡು, ಏನು ಸ್ವತಂತ್ರಳಾಗು,
ಇವನಿಗೆ ಇವನಿಗೆ ಯಾರು ಹೇಳ್ಯಾರ? ನೀನು ಇವನಿಗೆ ಯಾರು ಹೇಳ್ಯಾರ? ಇವನಿಗೆ ಆ ಏ ಶಾಣೆ ಬಂಗಾರ.
ಶಾಣೆ ಬಂಗಾರ ಆಕಿ. ಸ್ವತಂತ್ರಳಾಗು.
ಏ ಬಂದ್ ಮಾಡ ಅಯ್ಯಪ್ಪ, ನೀ ಏನು ಕಾಡ್ತೀಯಪ್ಪ ನನಗ?
ಒಂದೇ ಸತಿ ಹೇಳಿಲ್ಲ ನಾವು ಯಾರ ಅಂಜಸ್ಕೋರ್ ಅಂಜಸ್ಕೋರಂತ.
ಕಾಫ್ರೇಟ್
ಮೊದಲ ಕೊಳಕೆ ಇದ್ದಂಗ ಅದಾನ, ಮತ್ತ
ಅಲ್ಲ, ಸ್ತ್ರೀಗೆ ಒಡ್ದು ಅಂದಿಸ್ಕೊ ಅಂತ ರತ್ನ ಹೇಳಕತ್ತಾಳ್ರಿ ಸರು.
ನೀ ಅಂಜು ಜ್ವರ ಗಿರಾಕ್ ಬಿಡಕ್ಕ ನೀನು ಅಟ್ ಮಾಡ್ತೀಯನ?
ಅದಕ್ಕೆ ನಮ್ಮ ಸ್ವಂತ ಪ್ರಾಡಕ್ಟ್ ಆಗಿದ್ರೆ ನಾವು ಇಕ್ರಿಸ್ತಿದ್ವಿ, ಇದು ಕಂಪ್ನಿ ಬೇರೆ ಐತವ ಯವ್ವ ಅಲ್ಲಿ ಅಂತಾಳಮ್ ರತ್ನ.
ಅಟ್ ಮಾಡ್ಬೇಡಕ್ಕ, ಅಟ್ರಾಗ ಒಂದ್ ಇಟ್ಟ ಮಾಡು.
ಯವ್ವ ರೇ ತಾಯಿ,
ರತ್ನ ಕರೆಕ್ಟ್ನ ಕರಿ ಯಾರತ್ನ ತಲೆಗೆ ಜಾರ್ ಬಿದ್ನಂದ್ರ, ಹಿಂಗ್ ತಲೆಗೆ ಜಾರ್ ಬಿದ್ರ ಮತ್ ಸುಮ್ಮನೆ ನೋಡ.
ಕರೇನವ ರತ್ನ ಕೊಟ್ಟು ಬಿಡು ಒಂದು ಕರೇನೆ ಕೇಳಲಾಗ್ಯಾನವ ಶ್ರೀ ಪುಟ್ಟ ಭಾಳ ಆಗೋಗ್ಯಾನೀಗ.
ಅಲ್ಲಿ ನೋಡವ ಏನ್ ಮಾಡಕತ್ತಾನ ನೋಡು.
ಸರಿ ನೋಡಮ್ ಸರ್.
ಗ್ಯಾ ಜಾರ್ ಗಿರ್ ತಲೆಗೆ ಹಿಂದಕ್ ಮಾಡಿ ಬಿದ್ದಾನ ಮತ್ತ ಕಡಿಗೆ ನಾ ಹೇಳ
ಅಯ್ಯವ್ವ ತಾಯಿ, ಅಲ್ಲಿ ನೋಡ್ರಿ ನೋಡೋದು.
ಹೋದ್ರ ಬರ್ತಾನ
ಲೇ ಲೇ ಶಾರಮ್ ಇಲ್ಲ ನೋಡಿಲ್ ಕಾಣಿಸುತ್ತವನ್ನ.
ನಾ ನಾ ಹೊಡೆದು ಅಳಸಾಕತ್ರ ನಿಮಗ್ ಕಿರಿಕಿರಿ ಆದ್ರ ನಮ್ಗೆ ಸಿಟ್ಟು ಬರ್ತದ. ನೀವು ಹೊಡೆದು ಅಳಸಾಕತ್ರ ಕಿರಿಕಿರಿ ಆದ್ರ ಏನ್ ಅನ್ಸಲ್ಲ.
ಶ್ರೀ ಶ್ರೀ ಆ ಬಾಜುಕ್ ಹೋದ್ನವ
ನಾ ಎದ್ನಂದ್ರ ಅಂದ್ಲಲ್ಲ ಬಿಡು.
ಸರಿ, ನಾ ಏಟ್ ರೈಟ್ ಅಂಜಿಕೆ ಐತಿ ಆದ್ರ
ನಮ್ಮ ಅವ್ವ ಅಂಜಲ್ಲ, ಸುತ್ತಿ ಅಂತ ಮಗಳೇ ಅಂಜಲ್ಲ.
ನೋಡ್ರಿ, ಗಾದಿ ಥರ ಹೆಂಗ್ ಮಾಡ್ಯಾರ ನನ್ನ ಮಕ್ಕಳು.
ಆಗ ಆಕಿಗೆ ಮತ್ತೆ ಹಿಂಗ ಹಿಂಗ್ ಮಾಡ್ತಾನ, ಯಾಕ ಆಕಿಗೆ ಹಿಂಗ ಹಿಂಗ್ ಮಾಡ್ತಾನ,
ಇದು ಸೋಫಾ ಸೆಟ್ ಥರ ಮಾಡ್ಯಾರ ನೋಡ್ರಿ ಅದನ್ನ.
ಬತ್ ನೋಡಿದು. ಏ ಶ್ರೀ ಬಾ ಒಳ ಬಾ, ನಾ ಹೊರಗೆ ಬಂದೆ ನೋಡು, ಗಜ್ಜ ಹಾಕ್ತೇನೆ ನಾನು.
ಯಾರೊಬ್ರು ಹಾಕ್ಬೇಕಂತೀನಿ.
ಮತ್ ಹೊಡಿತಾಳ.
ಅಂಜಿಕೆ ಅದ ಬಾ ಐತಿ ಅಂದ್ರೆ ಮಾಡ್ದು ಬಿಡಲ್ಲ ಕೆಲ್ಸನ.
ಇಲ್ಲಿ ಒಂದ್ ಜರ ಜಾಗ ಬಿಡು. ಆಯ್ತು, ನಾವ್ ಸಾಕು ಊರಿಗೆ ಹೋಗ್ತೇವೆ, ನೀನೇ ಕುಂದ್ರಕಂತಿ. ಒಂದ್ ಜರ ಬಿಡು, ಜಾಗ ಬಿಡು ಒಂದ್ ಜರ.
ಅವ್ರಿಗೆ ಬೆದರ್ಸ್ರಿ, ಓ ಏನ್ರಿ ಅವ್ನಿಗೆ ಬೆದರ್ಸ್ರಿ ನೋಡ ನಿಮ್ಗಾರ ಅನ್ಸ್ತಾನ ನಾನು.
ಸ್ನೇಹ ಕೈ ಮಾಡಿ ಕಾಯಿ
ಮಟ್ಟ ಅದು ಮಾಡ್ತಾನೆ ಮತ್ತೆ ಗಪ್ ಕುಂಡಿರ್ತೀನಿ ನಾವು.
ಅವ ಮತ್ತೆ ಚಾಲು ಮಾಡ್ತಾನಂತ.
ಹ್ಞೂ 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 ಹ್ಞೂ
ಚಡ್ಡಿ ಬಿಸೈತಿಂದ್ರಿ ಅಪ್ಪ ರಾಜ.
ಒಂದ್ ಜರ ಸರಿ ಒಪ್ಪಿಲು ಈಗ ಮಾತ್ ಓಪನ್ ಕುಂದ್ರಕಂತ.
ಹ್ಞೂ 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 ಹ್ಞೂ
ಒಟ್ಟ ಅವ್ನ್ ಕುಂಡೆ ಚಡ್ಡಿನ ನಿಂದ್ರಂಗಿಲ್ಲ ಅನ್ನತ್ ಸರು, ಕುಲ್ಲ ಅಡ್ಡಾಡನಂತಾಳ.
ಹಂಗ ಆಗ್ಬೇಕ್ ನಿನಗ ಬರಬ್ಬರ್.
ಏ ಅವ್ರೇನು ಹ್ಞೂ ಹ್ಞೂ ಮಾಡ್ಯಾರ ಚಾಲು ಮಾಡ್ದವ. ರತ್ನ ನೀ ಕೊಟ್ಟಿದ್ರೇನು ಕರೆ ಇಲ್ಲ ಈಗ. ಯವ್ವ ಅದು ನೋಡ್ರಿ, ಅದು ಅಡ್ಗೆ ಮನೆಗೆ ಹೊಂಟೈತಿ. ಲೇ ಲೇ ಓಮೋ, ನಮ್ಮ ಏನಂದ್ರ ಛೋಟಾ ಭೀಮ,
ಛೋಟಾ ಭೀಮ್.
ಗಪ್ ಯಾಕ ಯಾಕ ಗಪ್ಪ ಗಪ್ಪ ಏನ್ರ ಹೊಡೆದ್ ಗಪ್ಪ ಗಪ್ಪ ಅಂತಿರ್ತೀನಲ್ಲ ನಾ ಅನ್ನಕಿನ ಮೊದ್ಲ ನನಗಂತ ನಾನು ಅಮ್ಮಿ ಗಪ್ಪು, ಅಮ್ಮಿ ಗಪ್ಪು.
ಮುದ್ದು ಕೃಷ್ಣ, ಬೆಣ್ಣೆ ಕೃಷ್ಣ ಅವ್ರ ಅಣ್ಣನ ಚಡ್ಡಿ ಹಾಕೊಂಡನ್ರಿ. ಇದು ಬಿಲ್ಲುಂದ್ರಿ ಚಡ್ಡಿ. ಲೇ ಏನಪ್ಪ ನೀನ್ ಬಾಳೆವು ಆಣ್ದೇರ್ ಬಿಡ್ ಚಡ್ಡಿ ಹಾಕೊಳೋದು. ನೋಡಿ ಮಾರಿ ಹೆಂಗ್ ಹರ್ಕೊಂಡೈತಿ, ಏನ್ ಸುದ್ದಿ ಹೇ ನೀನ. ಎಲ್ಲನೂ ಬಾಯಾಗ ಹೋಯ್ತಾನ, ದರ್ವೊಂದು ಬಾಯಾಗ ಹೋಯ್ತಾನ.
ಇದು ಇಂಟರ್ನ್ಶಿಪ್ ಯಾವ ತಳಗ್ ಬಿದ್ದದ ನೋಡು.
ಹ್ಞೂ.
ಅವ್ರ ದೊಡ್ಡ ಎಮ್ಮಿ ನೋಡ್ರಿ ಸದ್ಯಕ್ಕೆ ತಲೆ ಕಾಕತ್ತಾಳ ಸ್ನೇಹಂದು. ಸ್ನೇಹ ಸ್ವಲ್ಪ ಬಾಗುನಂಗ ಆತಾಡ್ರಿ, ಹೈಟ್ಗ ದಮ್ಕ ಮಾತಾಡಕ್ಕ ಸ್ವಲ್ಪ ಅವಕಿಂದ ಬಿಹೇವಿಯರ ಎಲ್ಲ ನಮ್ಮ ಬಾಗುನ್ ಸ್ಟೈಲ.
ಒತ್ಕೊಳ ಭಿಕ್ಷೆ ಮಾಡಿ ಬರ್ತೀನಿ ಸರಿ ನಾನು. ಏ ಮಾಡಿ ಬರೋಣ ಬಾ ಸರಿ, ಭಿಕ್ಷೆ ಮಾಡಿ ಬರೋಣ ಬಾ, ನಡಿ ನಡಿ.
ಅವ್ರ ಅಕ್ಕನ ಸಬೋನೇ ಕಲ್ತ್ಬಿಟ್ಟಾಳ್ರಿ.
ರಬ್ಬರ್ ಅದಿಲ್ಲ.
ಯಾಕ ಮಾಡ್ಬರ್ರಿ
ನಾವ್ ಹೊಕ್ಕಿಂತ ನಾನು ಶ್ರೀ ಹೊಕ್ಕಿವಿ.
ಓಮೋ ಆ ಮಾಮನ ಕೈ ಕೊಡು ರತ್ನ. ಓಮುನ ಅಡ್ಗೆ ಮನೆಗೆ ಕೊಡ್ತಾನ ನೋಡವ, ಎಲ್ಲಿ ಹತ್ತಿ ಇಡ್ಲಿ ಅಂತೇಳಿ ಸಾಮಾನನ್. ಅಲ್ಲ ಯಾಕ ಮಳೆ ಬರ್ಲಿಕ್ಕ ಬಿಸಿಲಿದ್ರ ಮನೆಗೆ ಎಟ್ಟು ಸಾಮಾನಾರ ದಕ್ತಾವು, ಏನೂ ಅನ್ಸಲ್ಲ. ಜರ ಮಳೆ ಬಂತಂದ್ರೆ ಮನ್ಯಾಗ ಸಾಮಾನ್ ಒಂಥರ ಕಿಚಿ ಕಿಚಿ
ಅದು ಹೆಂಗಾಗತ್ತ, ಎದೆ ಗುದಿ ಆದಂಗ ಆತದ ಅದಿ ಲೆಕ್ಕ.
ಕಿಚಿ ಕಿಚಿ ಆದಂಗೆ ಆಗತ್ತಿಲ್ಲ.
ಬಂತು ಒಣಗ್ತು ತೊಯ್ತಾವ ಏನ, ಅದು ಆತ ಏನ, ಇದು ಆತ ಏನ,
ಚಡ್ಡಿ ನೋಡು ಚಡ್ಡಿ
ತೊಯ್ಯ ಪ್ರಶ್ನೆ ಅಲ್ಲ, ಒಂಥರ ಭಾಳ ಕಸ ಆದಂಗೆ ಆಗ್ಬಿಡ್ತಾವಿಲ್ಲ.
ಒಯ್ನೇ ಅನ್ಸಲ್ಲ. ವರ್ ಮೊದಲು ಹಿಂಗೆ ಇರ್ತದ ಅಂದ್ರ ಮಳಿ ಬಂದ್ರ ಏನೋ ಏನು ಅನ್ಸಲ್ಲ.
ಹಾಂ, ಓ ಏನು ಅನ್ಸಲ್ಲ.
ಅಯ್ಯೋ ದೊಡ್ಡ ನನ್ ಚಡ್ಡ ಆದಂಗ ಆತದ. ಯಾಕ ಅಲ್ಲೋಡ ಲೆಕ್ಕ
ಅಣ್ಣಗೆ ಹೆಂಗೆ ನೋಡ್ತಾನ ಅಲ್ಲ ಹುಡ್ಗ. ಲುಕ್ಕ ಲುಕ್ಕಲ್ಲೇ ಪಟಾಸ್ತಾನ ನಾಳೆ ಹುಡುಗಿಯರ್ ನೀವ, ಹೌದಿಲ್ಲಪ್ಪ?
ಯಾಕ ಓಂಕಾರನ ಮೊದ್ಲ ಹುಟ್ಟಿಲ್ಲ ಯಾಕ ಮಸ್ತ್ ಆಕಿತ್ತಿಲ್ಲ.
ಒಂದು ಲುಕ್ಕ, ಒಂದು ಸ್ಮೈಲ್ ಕಟ್ ಬಾರಿಸಿ ಹಿಂಗೆ ಚಿಟ್ಕಿ ಹೊಡೆದ ಹುಡುಗಿಯರ್ ಪಟಾಸ್ತಾನ ನೋಡ್ರಿ ಇವ.
ನೋಡು ಕಾಲ್ಗ.
ದೀತನ ದೀತನ ಮಾಡು, ದೀತನ ಯಾರ ಮಾಡ್ತಿದ್ರಲ್ಲ ಪಿಲ್ಯಾನು ಚುಟ್ಟಿ
ಚುಟ್ಟಿ ಚುಟ್ಟಿ
ಸಾಹಿತ್ಯಾಗ ಏನ ಅಂತಿದ್ಲಲ್ಲ ಚಿಕ್ಕಮ್ಮ,
ನೆನಪೈತಾರ
ಸ್ನೇಹ ಸ್ನೇಹಿತನ ಮಾಡ್ತಿದ್ವಿ.
ಏನು ಸಾಹಿತ್ಯಾಗ ಏನ ಕುಣಿಯಾಕ ಏನ ಅಂತಿದ್ಲಲ್ಲ?
ತಾತೈ ತಾಕತೈ.
ತಾತೈ ತಕ್ಕತೆ.
ಅಲ್ಲ
ಏ ಅಲ್ಲಿ ನೋಡ,
ಹೌದಾ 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 ಹೌದಾ
ತಯ್ಯಾರ್ ತಕ್ಕ ತಯ್ಯಾರ್ ಅಲ್ಲಲ್ಲ ಟಕ್
ಅಣ್ಣ ತಂಗಿಯ ಏನದ ಅಕ್ಕ ತಮ್ಮನ ಜಗಳ ಅಂತೇಳಿ.
ಹೌದಾ ಹೌದಾ ಹೌದಾ.
ಹೂವ ಓ ಓ
ಯಾಕೆ ಮೂರನೇ ವರ್ಷ ಬರ್ತಡೇ ಬರುತ್ತೆ ಅಕ್ಕ ಶ್ರೀಗೆ ಯಾವಕ್ಕಿಗೆ ಭಾಳ ಬರುತ್ತೆ.
ಗುಂಡ ಗುಂಡ ಗುಂಡಲಲ್ಲ ಬರೇ ನೆಟ್ಟಿ ಜಗದ ಇವನ್ ಕೆಲಸ, ಬಲ ನೆಟ್ಟಿ ಜಗದ ಕಲ್ಚಿ ಒಂದು ಲಲ್ಲ.
ಮೂರ್ ಮಂದಿ
ಸೆಪ್ಟೆಂಬರ್ದಾಗ,
ಸಿಂಧುಂದು ಸಿಂಧುಂದು ಎಂಟನೇ ತಾರೀಕಿಗೆ, ಏಳನೇ ತಾರೀಕಿಗೆ
ಅಕ್ಟೋಬರ್ ಅಕ್ಟೋಬರ್
ಹಾ ಭಾಗ್ಯಂದ್ ಇಪ್ಪತ್ತ್ ಮೂರು, ಆಕಿದ್ ಇಪ್ಪತ್ತೈದ ಐತಿ. ಇಲ್ಲ ಸಾಹಿತ್ಯಾಗ ಈಗೀಗ ಬಾಳ ದಿನ ಫರ್ಕ್ ಇಲ್ಲ, ಒಂದ್ ಎಂಟ ದಿನ ಫರ್ಕ್ ಅದ
ಇವ ನೋಡ್ರಿ ಏನ್ ಮಾಡ್ತಾನೆ ಸತ್. ಏ ಸರು ನೋಡವಾಗ
ಯಾರಿಗೆ ಇಪ್ಪತ್ತೈದು ಯಾವ ಕೇಳಕಿದ್
ಸಿಂಧುಗ ಸಾಹಿತ್ಯಾಗ.
ಈಕಿ ನೋಡ್ರಿ ನಮ್ಮ ಚೋಟಿ ಮೆಣಸಿನ್ಕಾಯಿ ಎಷ್ಟು ಜೀವ ಮಾಡ್ತಾಳ ಅವನಿಗೆ.
ಹತ್ತೊಂಬತ್ತು ಇರ್ಬೇಕು ನೋಡು ಸಿಂಧು ಅಲ್ಲಿ
ಎಲ್ಲಾರು ನಂದಿಸ್ಕೊತಾಳ ನೋಡ್ರಿ ಈಕಿ, ಎಲ್ಲಾರು ನಂದಿಸ್ಕೊತಾಳ ನೋಡ್ರಿ ಈಕಿ ಚೋಟಿ.
ಆಗಸ್ಟ್ ಏಳನೇ ತಾರೀಕು, ಆ ಮೈನಿಗೆ ತರ್ಟಿಗೆ ಎಂಟನೇ ತಾರೀಕು.
ಆದ್ರೆ ಶ್ರೀಗ ಅನ್ಸ್ತಾಳ.
ನಾ ತಿಕ್ಲ ನಾ ತಿಕ್ಲ
ಮಳೆ ಅಂತೂ ಬಂತ್ರಿ, ಮತ್ತು ಈಗ ಸ್ಟಾಪ್ನು ಕೂಡ ಆಗೈತ್ರಿ ಫ್ರೆಂಡ್ಸ. ಊರಿಗೆ ಹೊರಟಿದ್ದಾರೆ ನೋಡ್ರಿ ಫ್ರೆಂಡ್ಸ. ಆ ಕಡೆಗೆ ಹೊಸ ಮನೆ ಕಡೆ ಹೋಗಿ ಮತ್ತೆ ಊರ ಕಡೆ ಹೋಗ್ತಾರ್ರಿ. ಎಲ್ಲ ನಾಷ್ಟ ಗಿಷ್ಟ ಎಲ್ಲ ಆಗೈತಿ.
ನಿನ್ ಬ್ಯಾಗಿಗೆ ಎರಡು ಕಸಿ ಕುಡ್ಸಿ
ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಂಡು ಈಗ ಮನೆ ತನ ರಿಕ್ಷಾ ತೊಗೊಂಡು ಬಂದೀವಿ ನೋಡ್ರಿ ಸದ್ಯಕ್ಕೆ. ಈಗ ಹೊಸ ಮನೆ ಕಡೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ.
ಅಮ್ಮ
ಶಿವ ಅಳಾಳದಂಗೆ ಆಕತ್ತದ.
ಬ್ಯಾಗ್ ಅದು ಒಂದು ಹೊಲಸದ್ದು ಹೋಗುತ್ತದ ಬ್ಯಾಗ್, ಅದೇ ಕೇಳ್ತಾವ.
ನಡಿ ಹತ್
ನಡ್ರಿ
ಚೋಟು ಸರಿ ಎಂಬ.
ನೋಡ್ತಾರೆ ತಾ ಮುಂದಿಂದ್ರು ಮುಂದಿನ ಮುಂದಿಂದ ಸಿಟ್ಟು ಬಿಡ್ತಾಳೆ.
ಹತ್ತು ಸರಿ ಆತ್ಲೆ.
ಹತ್ತವನಿ.